madhugiri Karnataka ಕಾರ್ಯನಿರತಕರ ಪತ್ರಕರ್ತರ ಸಂಘದ ತಾಲೂಕು ಸಂಘದ ಅಧ್ಯಕ್ಷರಾಗಿ ರಾಜೇಂದ್ರ ಬಾಬು ಅವಿರೋಧವಾಗಿ ಆಯ್ಕೆಯಾದರು. ಉಪಾಧ್ಯಕ್ಷರಾಗಿ ಮಧುಗಿರಿ ಪ್ರಗತಿ ಸಂಪಾದಕರಾದ ಎಂಎ ಸತೀಶ್, ಗಂಗಾಧರ್ ವಿ ಆಯ್ಕೆಯಾದರು. ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಸ್ಥಾನ ಹಾಗೂ ಪ್ರಧಾನ ಕಾರ್ಯದರ್ಶಿ ಸ್ಥಾನ ಸೇರಿದಂತೆ ಎಲ್ಲ ಸ್ಥಾನಗಳಿಗೆ ಅವಿರೋಧ ಆಯ್ಕೆ ನಡೆಯಿತು. ಪ್ರಭಾರ ಜಿಲ್ಲಾ ಚುನಾವಣಾಧಿಕಾರಿಯಾಗಿ ಸತೀಶ್ ಆರೋಗೆರೆ, ಉಪ ಚುನಾವಣಾಧಿಕಾರಿಯಾಗಿ ಹೇಮಂತ್, ಮಾರುತಿ ಗಂಗನಮಯ್ಯ, ಸುರೇಶ್, ಶ್ರೀವತ್ಸ, ಯಶಸ್, ರಘು, ನಂದೀಶ್, ಮಧು ರವರ ನೇತೃತ್ವದಲ್ಲಿ ಚುನಾವಣೆ ನಡೆಯಿತು. ಮಧುಗಿರಿ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ರಾಜೇಂದ್ರ ಬಾಬು, ಉಪಾಧ್ಯಕ್ಷರಾಗಿ ಸತೀಶ್, ಗಂಗಾಧರ್, ಪ್ರಧಾನ ಕಾರ್ಯದರ್ಶಿಯಾಗಿ ಸೋಮಶೇಖರ್, ಖಜಾಂಚಿಯಾಗಿ ಕಂಬಣ್ಣ, ನಿರ್ದೇಶಕರಾಗಿ ರಘುನಾಥ್, ಗೋವಿಂದರಾಜು, ರಾಮರೆಡ್ಡಿ, ರಾಮಚಂದ್ರರಾವ್, ಲಕ್ಷ್ಮೀ ನರಸಪ್ಪ, ಸಿರಾಜ್, ಶೇಷನಾಯ್ಕರವರು ಅವಿರೋಧವಾಗಿ ಆಯ್ಕೆಯಾದರು.
ಎಲ್ರಿಗೂ ನಮಸ್ಕಾರ. ಇದು ನಮ್ಮ madhugiri taluk ಘಟಕದ ಒಂದು ಪತ್ರಕರ್ತರ ಸಂಘದ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ನಮ್ಮ ಸಂಘ ಏನಿದೆ, ಆ ಸಂಘದ ಸದಸ್ಯರೆಲ್ಲ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಅವಿರೋಧ ಆಯ್ಕೆಗೆ ಸಮ ತುಂಬ ನಮಗೆ ಹೆಲ್ಪ್ ಮಾಡಿದವರು ಅಂದರೆ ನಮ್ಮ ಜಿಲ್ಲಾ ನಿರ್ದೇಶಕರು ಕಣ್ಮಣ್ಣವರು, ಆಮೇಲೆ ನಮ್ಮ ಜಿಲ್ಲಾ ನಿರ್ದೇಶಕರಾದಂಥ ಸರಿ ಉಪಾಧ್ಯಕ್ಷರಾದ ಜೈನುನಿ ಜಯಣ್ಣವರು, ಇವರೆಲ್ಲ ತುಂಬ ನಮಗೆ ಸಹಾಯ ಕೊಟ್ಟರು. ಮತ್ತು ಅದೇ ರೀತಿ ನಮ್ಮ ಗಂಗ ಮಾರುತಿ ಗಂಗನ್ಮಯ್ಯವರು, ಮತ್ತು ನಮ್ಮ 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 ಪ್ರೀತಿಯ ಗುರುಗಳಾದಂಥ ಜಯಣ್ಣವರು, ಇವರೆಲ್ಲ ನಮಗೆ ತುಂಬ ಸಹಕಾರ ಕೊಟ್ಟಿದ್ದರಿಂದ ಈ ಈ ಚುನಾವಣೆ ನಮಗೆ ತುಂಬ ಯಶಸ್ವಿಯಾಗಿ ನಡೆದಿದೆ. ಹಾಗೂ ಈ ಒಂದು ಸಹಕಾರಕ್ಕೆ ಇನ್ನೂ ಮತ್ತು ಯಶು ಮತ್ತು ಸತೀಶು, ಪರಮೇಶಣ್ಣ, ಆಮೇಲೆ ಸುಪ್ರೀತು, ಜಗಣ್ಣ, ಶ್ರೀವತ್ಸ ಅವರು, ಮಾರುತಿ ಅಣ್ಣವರು, ಇವರೆಲ್ಲ ತುಂಬ ನಮಗೆ ಹೆಲ್ಪ್ ಮಾಡಿದ್ದಾರೆ. ಈ ಒಂದು ಚುನಾವಣೆ ತುಂಬ ಯಶಸ್ವಿಯಾಗಿ ನಡೆದಿದೆ. ಇದೇ ರೀತಿ ನಾನು ಸಂಘನ ಮುಂದೆ ತುಂಬ ನೀಟಾಗಿ ನಡ್ಸ್ಕೊಂಡು ಹೋಗ್ತೀನಿ. ಎಲ್ಲ ಸದಸ್ಯರಿಗೂ ಶುಭ ಕೋರ್ತೀನಿ.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ದಿವಸ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ ಸಂಘದ ಚುನಾವಣೆ ನಡೆದಿದೆ. ಸಂಘದ ಚುನಾವಣೆಗೆ ನಮಗೆಲ್ಲರಿಗೂ ಬೆನ್ನೆಲುಬಾಗಿ ನಿಂತ್ಕೊಂಡಿರ್ತಕ್ಕಂಥದ್ದು ನಮ್ಮ ಜಿಲ್ಲಾ ನಿರ್ದೇಶಕರಾಗಿರ್ತಕ್ಕಂಥ ಕಣ್ಮಣ್ಣವರು. ಉಳಿದಂಥ ಸ್ನೇಹಿತರು ಸಹ ಇವತ್ತಿನ ದಿವಸ ಪೈಪೋಟಿಯನ್ನು ಚುನಾವಣೆ ಇದ್ದಿದ್ದೇನೆ. ಆದರೂ ಸಹ ಅವರು ನಮ್ಗೆ ಅವಿರೋಧ ಆಯ್ಕೆ ಆಗೋದಕ್ಕೆ ಪರೋಕ್ಷವಾಗಿ ಸಹಕರಿಸ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ವಂದಿಸ್ತೀವಿ. ಮತ್ತು ನಮ್ಮ ಎಲ್ಲ ಒಂದು ಚಟುವಟಿಕೆಗಳಿಗೂ ಸಹ ನಮಗೆ ಅಲ್ಲಿಂದ ದೂರದಿಂದ ನಿಂತ್ಕೊಂಡು ನಿಂತ್ಕೊಂಡು ಪರೋಕ್ಷವಾಗಿ ನಮಗೆ ಸಹಕಾರ ಕೊಟ್ಕೊಂಡು ಒಂದು ಧೈರ್ಯ ಹೇಳ್ತಿದ್ದಂಥವ್ರು ಮಾನ್ಯ ಶಾಸಕರು ಮತ್ತು ಎಮ್ ಎಲ್ ಸಿಗಳು, ಅವ್ರಿಗೂ ಸಹ ಇವ- ಈ ಇವತ್ತಿನ ದಿನದಲ್ಲಿ ಅಭಿನಂದನೆ ಸಲ್ಲಿಸ್ತಾ, ಮುಂದಿನ ದಿನದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಸಂಘವನ್ನು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗೋದ್ರ ಮುಖಾಂತರ ಮತ್ತು ಎಲ್ಲ ಚಟುವಟಿಕೆಗಳನ್ನು ಯಶಸ್ವಿಯಾಗಿ ಮಾಡೋದ್ರ ಮುಖಾಂತರ ಸಂಘದ ಒಂದು ಚಟುವಟಿಕೆಗಳಲ್ಲಿ ಗುಣಮಟ್ಟವನ್ನು ಕಾಯ್ಕೊಂಡು ಹೋಗೋದಕ್ಕೆ ಅವರ ಸಹಕಾರವನ್ನು ಸಹ ಈ ಮೂಲಕ ಕೋರ್ತೀವಿ. ಮತ್ತು ನಾಳೆ ಒಂದು ಒಳ್ಳೆ ಬೇ ಅವ್ರನ್ನ ಅವಕಾಶ ಕೇಳಿದ್ದೀವಿ ಮತ್ತು ಅವರು ಭೇಟಿಗೆ ಅವಕಾಶ ಕೊಟ್ಟು ಅವ್ರನ್ನ ಭೇಟಿ ಮಾಡಿ ಸಂಘದ ಚಟುವಟಿಕೆಗಳ ಬಗ್ಗೆ ಏನು ಮಾಡಬೇಕು, ಮುಂದಿನ ದಿನದಲ್ಲಿ ಅವ್ರ ಸಹಕಾರ ಯಾವ ಥರ ತಗೊಂಡು ಎಲ್ಲ ಗ್ರಾಮೀಣ ಪತ್ರಕರ್ತರಿಗೆ ಯಾವ ರೀತಿ ಸಹಕಾರ ಕೊಡಬೇಕು ಮತ್ತು ಸಾರ್ವಜನಿಕರಲ್ಲಿ ಯಾವ ರೀತಿಯಾದಂಥ ನಾಲ್ಕನೇ ಆಧಾರ ಸ್ತಂಭ ಏನು ಕೆಲಸ ಮಾಡ್ತದೆ ಅನ್ನೋದ್ರ ಬಗ್ಗೆ ಆ, ನಾವು ಒಂದು ಮನವರಿಕೆ ಮಾಡಿಕೊಡ್ಬೇಕಾಗ್ತದೆ. ಅದ್ರ ಬಗ್ಗೆ ನಾವು ಎಲ್ಲ ರೀತಿಯಲ್ಲಿ ಎಲ್ಲರೂ ಸಹ ಸಂಘ ಸದಸ್ಯರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಮುಂದುವರಿತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ.
ಪ್ರಧಾನ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿ ಆದ್ಮೇಲೆ ಜಿಲ್ಲಾ ನಿರ್ದೇಶಕ ಮಾತಾಡ್ತಾರೆ.
ಅಣ್ಣ, ಇಲ್ಲಿ ಬಲ್ಲಿಗೆ.
ಬಾಣ ಇಲ್ಲಿಗೆ.
ಅವರು ಅವ್ರು ಮಾರೆ ಆಗ್ತಾರೆ.
ಅಲ್ಲ ಕಾಣ.
ಮಧುಗಿರಿ ತಾಲೂಕು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿಗೆ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಜಿಲ್ಲಾ ಸಮಿತಿ ಮತ್ತು ಬಂದು ಇಲ್ಲಿ ಚುನಾವಣೆಯನ್ನು ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಆ ಮೊದಲು ನನ್ನ ಜಿಲ್ಲಾ ಸಮಿತಿಗೆ ಮೊದಲನೇ ಧನ್ಯವಾದ ಹೇಳ್ತಾ, ಹಾಗೆ ಇಲ್ಲಿ ಏನು ನೂತನವಾಗಿ ಆಯ್ಕೆಯಾಗಿದ್ದಾರೆ ಆ ಇವರು ಇಲ್ಲಿನವರೆಗೂ ಏನು ನಡೆದಿತ್ತೋ ಅದು ಗೊತ್ತಿಲ್ಲ. ಮುಂದಿನ ದಿನದಲ್ಲಿ ಈ ಸಂಘನ ನಾನು ಈ ಗೋಡೆನಲ್ಲಿ ಒಂದು ಮಳೆ ಹೊಡೆದಿದ್ದೆ, ಈ ಜಾಗ ಇಲ್ಲಿದೆ ನೋಡಿ ಮಳೆ ಹೊಡೆದಿರೋ ಜಾಗ ಅನ್ನೋ ಗುರ್ತನ್ನು ಬಿಟ್ಟೋಗ್ಬೇಕು. ದಯವಿಟ್ಟು ಇಲ್ಲಿನವರೆಗೂ ಏನು ನಡೆದಿದೆಯೋ ಗೊತ್ತಿಲ್ಲ, ಮುಂದಿನ ದಿನದಲ್ಲಿ ನೀವು ಸಂಘದ ಹೆಜ್ಜೆ ಹೆಜ್ಜೆ ಗುರುತನ್ನು ನೀವು ಈ ಮಧುಗಿರಿನಲ್ಲಿ ಬಿಟ್ಟು ಮುಂದಿನ ಯುವ ಪೀಳಿಗೆಗೆ ಒಳ್ಳೆ ಅವಕಾಶ ಮಾಡಿಕೊಡ್ಬೇಕು. ಈಗ ಏನು ನಮ್ಮ ಸಾಹೇಬರು ರಾಜಣ್ಣ ಸಾಹೇಬ್ರು ಇರ್ಬೋದು, ಎಮ್ ಎಲ್ ಸಿ ಸಾಹೇಬ್ರು ಇರ್ಬೋದು, ಅವರ ಮಾರ್ಗದರ್ಶನ ತಗೋಬೇಕು. ಅವರ ಮಾರ್ಗದರ್ಶನದಲ್ಲಿ ನಮ್ಮ ಸಮಿತಿ ಮತ್ತು ನಮ್ಮೆಲ್ಲ ಇಪ್ಪತ್ತಾರು ಜನ ಪತ್ರಕರ್ತರು ಸಮೇತ ಅವರ ಮಾರ್ಗದರ್ಶನದಲ್ಲಿ ಮುಂದಿನ ದಿನದಲ್ಲಿ ಚೆನ್ನಾಗಿರಬೇಕು. ಇಲ್ಲಿನವರೆಗೂ ಮಾತ್ರನ ಎಲೆಕ್ಷನ್ ಇತ್ತು, ಇನ್ನು ಮುಂದೆ ಎಲ್ಲರೂ ಸಮೇತ ನಮ್ಮ ತಾಲೂಕು ಪತ್ರಕರ್ತರುಗಳನ್ನೇ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಈ ಸಮಿತಿ ಮುನ್ನಡೆಸ್ಬೇಕಂತ ನನ್ನ ಎರಡು ಮಾತು ಮುಕ್ತಾಯ ಮಾಡ್ತಾ ಇದ್ದೇನೆ. ಅಧ್ಯಕ್ಷರು ಕಾಣಿಸ್ಲಿ ಈ ಕಡೆ ತಿರ್ಗಪ್ಪ.
ಇಲ್ಲ ಇಲ್ಲ ಹೇಳೋಣ, ನೀನು ಹೇಳೋಣ.
ಒಂದು ನಿಮಿಷ, ಕಣ್ಮಣ್ಣವ್ರಿಗೆ ಒಂದು ಆರ.
ಮಧುಗಿರಿ ತಾಲೂಕು ಘಟಕದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ನೂತನ ಪದಾಧಿಕಾರಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ಪತ್ರಕರ್ತ ಹಿರಿಯ ಕಿರಿಯ ಎಲ್ಲ ಸ್ನೇಹಿತರಿಗೂ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ.
ಏ ಪರವಾಗಿಲ್ಲ.
ಅದ್ರ ಜೊತೆ ಜೊತೆಗೆ ಜಿಲ್ಲೆಯಿಂದ ನಮ್ಮ ಒಂದು ಚುನಾವಣೆಯನ್ನು ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೂ ಸಹ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಾವು ಈ ಒಂದು ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿದ್ದೇವೆ. ಈ ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥ ಎಲ್ಲ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಪದಾಧಿಕಾರಿಗಳಿಗೆ ಹಾಗೂ ಎಲ್ಲ ನನ್ನ ಪತ್ರಕರ್ತರಿಗೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ಸಂಘವನ್ನು ಅತ್ಯಂತ ಸದೃಢವಾಗಿ ಕಟ್ಟಬೇಕು ಅನ್ನುವಂಥದ್ದು ನಮ್ಮ ಅಭಿಲಾಷೆ. ಹಿಂದೆ ಒಂದು ಕಾಲದಲ್ಲಿ ಕೋಟೆ ಬುಡದಲ್ಲಿ ಚೆನ್ನಾಗಿ ಕಟ್ಟಿದ್ವಿ ಸಂಘನ. ಆವಾಗ ಎಲ್ಲನ ಮಾರ್ಗದರ್ಶಕರಿದ್ದರು, ಎಲ್ಲ ಮಾರ್ಗದರ್ಶನ ಮಾಡ್ತಿದ್ರು, ಅವ್ರ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ವಿ. ಆ ಸಂಘಕ್ಕೆ ಒಂದು ಒಳ್ಳೆಯ ಹೆಸರು ಬಂದಿತ್ತು. ಈಗಲೂ ಸಮೇತ ಈ ಸಂಘವನ್ನು ಸದೃಢವಾಗಿ ಕಟ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ರಾಜೇಂದ್ರ ಬಾಬು ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಒಂದು ಸಹಕಾರದಿಂದ ನಾವು ನಡೆಸ್ಕೊಂಡು ಹೋಗ್ತೀವಿ. ಒಂದು ಒಳ್ಳೆಯ ಹೆಸರನ್ನು ಈ ತಾಲೂಕು ಸಂಘಕ್ಕೆ ನಾವು ತತ್ತೀವಿ ಅನ್ನುವಂಥ ಸ ದೃಢವಾಗಿರ್ತಕ್ಕಂಥ ಮನಸ್ಥಿತಿ ನಮಗಿದೆ. ಈಗ ಗೆದ್ದಿರ್ತಕ್ಕಂಥವ್ರಿಗೂ ಹಾಗೂ ಎಲ್ಲರಿಗೂ ಏನು ಇಪ್ಪತ್ತು ಜನ, ನಾವು ಇಪ್ಪತ್ತೆರಡು ಮೂರು ಜನ ಇದ್ದೀವಿ, ಎಲ್ಲರಿಗೂ ಕೂಡ ಆ ಒಂದು ದೃಢವಾಗಿರ್ತಕ್ಕಂಥ ಒಂದಿದೆ. ಯಾವುದೇ ಸ್ವಾರ್ಥ ಮನೋಭಾವ ನಮ್ಮಲ್ಲಿಲ್ಲ. ಆ ಪತ್ರಕರ್ತರ ಸಂಘಕ್ಕೋಸ್ಕರ ಹಗಲಿರುಳು ಶ್ರಮ ಮಾಡ್ತಕ್ಕಂಥ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ, ಈ ಸಂದರ್ಭದಲ್ಲಿ ನಮ್ಮ ಮಧುಗಿರಿ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣ ಸಾಹೇಬರು ಹಾಗೂ ಎಮ್ ಎಲ್ ಸಿ ಸಾಹೇಬ್ರವರ ಮಾರ್ಗದರ್ಶನದಲ್ಲಿ ಈ ಸಂಘವನ್ನು ಮುನ್ನಡೆಸ್ಕೊಂಡು ಹೋಗ್ತೀವಿ. ಏನು ಸೌಲಭ್ಯಗಳು ಬರಬೇಕು ಅದಕ್ಕೂ ಸಮೇತ ಅವ್ರ ಮಾರ್ಗದರ್ಶನದಲ್ಲಿ ಕೊಡ್ಸೋದಕ್ಕೆ, ಪತ್ರಕರ್ತರಿಗೆ ಎಲ್ಲ ಒಂದು ರೀತಿಯ ಸೌಲಭ್ಯಗಳನ್ನು ಪಡೆಯೋದಕ್ಕೆ ನಾವು ಶ್ರಮ ಹಾಕ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ. ಎಲ್ರಿಗೂ ಜಿಲ್ಲೆಯಿಂದ ಬಂದಿರತಕ್ಕಂಥ ಹಾಗೂ ಎಲ್ಲ ನಮ್ಮ ತಾಲೂಕಿನ ಪದಾಧಿಕಾರಿಗಳಿಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಏನು ಸಹಕಾರ ಕೊಟ್ಟಿದ್ದೀರಾ, ತಮ್ಮೆಲ್ರಿಗೂ ತಾವು ಅಭಿನಂದನೆಯನ್ನು ಸಲ್ಲಿಸಿ ಈ ಸಂದರ್ಭದಲ್ಲಿ ಎರಡು ಮಾತನ್ನು.